ಅಮ್ಮ, ಅಮ್ಮ, ಏನ್ ಮಾಡ್ತಾ ಇದೀಯಮ್ಮ? ಏನಿಲ್ಲಮ್ಮ, ಸುಮ್ಮನೆ ಕುಕ್ಕೊಂಡಿದ್ದೆ. ಹ್ಞೂ, ಬಾ. ಅಲ್ಲಿ ಉಂಡೆ? ಇನ್ನೂ ಇಲ್ಲಮ್ಮ. ಹಾ, ಇನ್ನು ಉಂಡಿಲ್ಲ. ಏನ್ ಮಾಡೋದು ಹೇಳು? ಯಾಕೆ ಸರೋಜ, ಯಾಕೆ ಉಂಡಿಲ್ಲ? ಏನಾಯ್ತು? ಯಾಕೆ ಅಡುಗೆ ಮಾಡಿಲ್ಲ ಇನ್ನ? ನಿನ್ ಗಂಡ ಕೆಲ್ಸಕ್ಕೆ ಹೋಗ್ಬೇಕೇನ? ಅಮ್ಮ, ಹಾ, ರಾತ್ರಿದು ಅನ್ನ ಇತ್ತು, ಒಗ್ಗರಣೆ ಕೊಟ್ಟೆ, ತಿಂದು ಓತಯ್ಯಪ್ಪ. ಈಗ ನಾನು ಬಿಸಿ ಬಿಸಿ ಅನ್ನ ಮಾಡಿದೀನಿ. ಆದ್ರೆ ಏನ್ ಮಾಡೋದು, ಸಾರೇ ಇಲ್ಲ ನಮ್ಮ ಮನೆಗೆ. ಈಗ ನನ್ನೊಬ್ಳಿಗಾಗಿ ನಾ ಸಾರು ಮಾಡಕ್ಕಂದ್ರೆ ಬೇಜಾರು. ಅದಕ್ಕೇನೆ ನಿಮ್ಮ ಮನೆಗೆ ಒಂದಿಟ ಸಾರು ಇಸ್ಕೊಂಡು ಹೋಗಿ ಉಂಬನ ಅಂತ ಬಂದೆ. ಏನ್ ಮಾಡಿದ್ರ ಸಾರ? ಏನ್ ಮಾಡಿದಳೋ ಏನಮ್ಮ ಗೊತ್ತಿಲ್ಲ. ಏನೋ ರಾತ್ರಿದೇನೋ ತಂಗಳು ಸಾರು ಐತೆ, ಅದಕ್ಕೆ ಬಿಡೋಣ ಅಂತ ಹೇಳ್ತಿದ್ಲು. ಜಾಸ್ತಿ ಐತೆ ಕಣತ್ತೆ, ನಮ್ಗೆ ಆಗುತ್ತೆ, ಹೊಸರ್ಗುನು ಒಂದಿಟ್ಟಿಟ್ಟು ಅದನ್ನೇ ಅನುಸರಿಸ್ಕೊಂಡು ಉಂಬಾನ, ಒಂದಿಟ ಅನ್ನನೆಲ್ಲ ಮೊಸರಾಗುಂಡ್ರಾಗುತ್ತೆ ಅಂತ ಹೇಳ್ತಿದ್ಲಮ್ಮ. ನಾನು ಸರಿ ಹ್ಞೂ ಅಂತಂದೆ. ಹೌದಾ? ಅಯ್ಯೋ, ಇವಾಗ ನಾನು ಸಾರಿಗೆ ಏನು ಮಾಡೋಣಮ್ಮ? ಇವಾಗ ನಾನು ಬಿಸಿ ಸಾರು ಮಾಡೋಕ್ಕೂ ಆಗಲ್ಲ. ಏನು ಮಾಡೋದು ಹೇಳು? ನನಗೆ ಮಧ್ಯಾಹ್ನಕ್ಕೂ ಆಗಂಗೆ ಬೇಕು ಒಂದಿಟ್ಟು ಸ್ಯಾನೆ ಸಾರು. ಹೌದಾ? ಹಂಗಾರೆ ನಮ್ಮ ಮನೆಗಿರೋದ ಸಾರು ನೀನೇ ತಗೊಂಡೋಗು, ಅವಳು ಯಾತನ ಸಾರು ಮಾಡ್ತಾಳೆ ನಮಗೆ. ಹ್ಞೂ, ಸರಿ ಆಯ್ತು, ನಾನು ತಗೊಂಡೋಗ್ತೀನಿ. ಕಮಲನ್ಗೆ ಹೇಳು ಯಾತನ ಮಾಡ್ಲಿ ಸಾರ. ಹ್ಞೂ, ಹೇಳ್ತೀನಿ ಹೇಳು. ನೀನು ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ತೀಯ? ನೀನೊಬ್ಳಿಗಾಗಿ ನೀನು ಯಾಕೆ ಮಾಡಕ್ ಹೋಗ್ತೀಯ ಹೇಳು? ಮಧ್ಯಾಹ್ನಕ್ಕೂ ಆಗೋ ಓಟ ಓಟು ತಗೊಂಡೋಗ್ಬಿಡು ನೀನೇನೆ. ಅವಳೆಲ್ಲ ಮಾಡ್ತಾಳೆ. ಪಾಪ ನಿನಗೆ ಮಾಡಕ್ಕೆ ಕಷ್ಟ ಆಗುತ್ತೆ. ಈಗ ತರಕಾರಿ ಬೇರೆ ಇಲ್ವೇನೋ ಮನೆಯಾಗೆ. ಕಮಲಾ, ಕಮಲಾ. ಏನತ್ತೆ? ಏನೂ ಇಲ್ಲ. ಸಾರೈತಲ್ಲ ನಮ್ಮ ಮನೆಗೆ, ತಂಗಳು ಸಾರು ಐತೆ ಅಂದಲ್ಲ, ಬಿಸಿ ಮಾಡಿದ್ಯಾ? ಚೆನ್ನಾಗೈತಾನೆ ಸಾರು? ಹ್ಞೂ ಅತ್ತೆ, ಚೆನ್ನಾಗೈತೆ. ಯಾಕೆ? ಅದೇ ಅದನ್ನ ಸರೋಜಂಗೆ ಕೊಟ್ಟು ಕಳ್ಸು, ಅವಳು ಉಂಡಿಲ್ವಂತಿ ನಾನು ಮಧ್ಯಾಹ್ನಕ್ಕೂ ಬೇರೆ ಬೇಕಂತೆ. ಈಗ ಸಾರು ಮಾಡೋಕ್ಕಾಗಲ್ಲ, ಬಿಸಿ ಸಾರ ಅಂತಾನ ಹೇಳಿದ್ಲು. ನಮ್ಮ ಮನೆಗಿರೋ ಸಾರ ಕೊಟ್ಟು ಕಳ್ಸು, ನಮಗೆ ಬೇರೆ ಸಾರು ಮಾಡು ನೀನು. ಈಗ್ಲಾ ಅತ್ತೆ? ಈಗ ಮಾವ ಮತ್ತೆ ನಿಮ್ಮ ಮಗ ಎಲ್ಲ ಬರ್ತಾರೆ ಊಟಕ್ಕೆ. ಈಗ ಬಿಸಿ ಸಾರು ಮಾಡ್ಕೊಂಡು ಕುತ್ಕೊಂಡ್ರೆ ಎಷ್ಟೊತ್ತಾಗುತ್ತದೆ? ತರಕಾರಿ ಎಲ್ಲ ಬೇರೆ ಇಲ್ಲ ಒಂದ್ ಸ್ವಲ್ಪ. ಏನ್ ಸಾರು ಮಾಡ್ಲಿ? ಏನೋ ಒಂದು ಮಾಡಿ. ಯಾಕೆ, ಏನ್ ಮಾಡೋದೇನು ಕಷ್ಟನ? ಏನ್ ಅದೇನು ಒಂದು 5-10 ನಿಮಿಷಕ್ಕೆ ಆಗುತ್ತಮ್ಮ ಸಾರು. ಅದಕ್ಕೆ ಇನ್ನೂ ಬೇರೆ ಸಾರು ಮಾಡ್ಬೇಕು ಅಂತ ಹೇಳ್ತಾಳೆ. ಹೋಗಿ ತಂದು ಕೊಡು ಸುಮ್ಮನೆ. ಅಲ್ಲ ಅತ್ತೆ, ಅವ್ರು ಹೊಲ್ದಕ್ಕೆ ಹೋಗಿದ್ದಾರೆ. ಈಗ ನಾನು ಸಾರು ಮಾಡ್ಕೊಂಡು ಕುತ್ಕೊಂಡ್ರೆ ಬಂದ ತಕ್ಷಣ ಬೈಯಲ್ವಾ, ಇನ್ನೂ ಸಾರು ಮಾಡಿಲ್ವಾ ಇಷ್ಟೊತ್ತಾದ್ರು ಅಂತಾನ. ನೀವೇ ಯಾವಾಗಲೇ ಸಾರು ಇದ್ದಿದ್ಕೆ ಅದಕ್ಕೆ ಬಿಡು ಅಂತ ಹೇಳಿದ್ರಿ. ಈಗ ನೋಡಿದ್ರೆ ಕೊಟ್ಟು ಕಳ್ಸಿದ್ರೆ ನಾ ಈಗ ಆಗಲ್ಲ ಅತ್ತೆ ಜಲ್ದಿ ಮಾಡಕ್ಕೆ. ಓ, ಹೋಗ್ಲಿ ಬಿಡಮ್ಮ, ಹೋಗ್ಲಿ ಬಿಡು. ನನ್ಗೇನ್ ಸಾರು ಕೊಡ್ಬೇಡ. ಅವಳಿಗೆ ಯಾಕೋನ ನನಗೆ ಸಾರು ಕೊಡ್ಬೇಕು ಅಂತ ಚಿಂತೆ ಆಗೈತಿ. ನಾನು ಯಾರೋ ಹೊರಗ್ನೋಳು ಅಂತ ಅನ್ಕೊಂಡವಳೆ ಕಮಲ. ಕಮಲ, ಹೋಗ್ಲಿ ಬಿಡು, ನಾನೇನೆ ಹೋಗಿ ಯಾತನ ಸಾರು ಮಾಡ್ತೀನಿ. ಇನ್ನೇನ್ ಮಾಡಕ್ಕಾಗುತ್ತೆ, ಮಾಡ್ಕೊಂಡು ಉಣ್ಬೇಕಲ್ಲ. ನನಗೂ ಹೊಟ್ಟಸ್ತಿತ್ತು, ಅದಕ್ಕೆ ಇಸ್ಕೊಂಡು ಹೋಗುಂಬನ ಅಂತ ಬಂದೆ. ನಿನಗೆ ನನ್ನ ಹೊಟ್ಟಸ್ವು ಕಾಣಲ್ಲ, ನಿನಗೆ ನಿನ್ ಕೆಲಸನೇ ಜಾಸ್ತಿ ಆಗುತ್ತೆ, ಈಗ ಮಾಡ್ಬೇಕಲ್ಲ ಸಾರು ಅಂತಾನ ಅಲ್ವೇ? ಹಂಗೆಲ್ಲ ಏನು ಇಲ್ಲ ಸರೋಜಕ್ಕ, ಲೇಟ್ ಆಗುತ್ತೆ ಇವಾಗ ಮಾಡ್ಕೊಂಡು ಕೂತ್ಕೊಂಡ್ರೆ, ಅವ್ರು ಬೇರೆ ಬರ್ತಾರೆ ಅಂತ ಹೇಳ್ದೆ ಅಷ್ಟೇನೆ.
ಯಾಕೆ ನೀವು ಸಾರು ಮಾಡಿಲ್ವಾ? ಮತ್ತೆ ಅಣ್ಣರು ಏನು ಊಟ ಮಾಡಿದ್ರು? ಮತ್ತೆ ಹೋಗು, ನಮ್ಮಮ್ಮ ಹೇಳ್ದಂಗೆ ತಂದ್ಕೊಡು. ಬೇರೆ ಸಾರು ಮಾಡಿವಂತೆ, ಏನಾಗಲ್ಲ ನಿನ್ಗೇನು ಟೈಮ್ ಆಗಲ್ಲ. ಸರಿ ಆಯ್ತು, 5 ನಿಮಿಷ ಕುತ್ಕೊಂಡಿರಿ, ತಾಂಬತ್ತೀನಿ. ಏನಮ್ಮ ಇವಳು, ಅಲ್ಲ ಹೇಳಿದ್ಕೆ ಇನ್ನೊಂದೇನೋ ಸೇರಿಸಿ ಹೇಳ್ಬಿಡ್ತಾಳೆ. ಹೇಳಿದ್ದನ್ನ ಸುಮ್ಮನೆ ಮಾಡೋದೇ ಇಲ್ಲ ಅಲ್ವಾ? ಅದಕ್ಕೆ ಏನಾದ್ರೂ ಒಂದು ಮಾತಾಡ್ದಿದ್ರೆ ಅವಳಿಗೆ ಸಮಾಧಾನನೇ ಆಗಲ್ಲ. ಹೂನಮ್ಮ, ಹಂಗೇನೆ ಇವಾಗ. ನನ್ನ ಮಗ ಬೇರೆ ಸದ್ರ ಕೊಟ್ಟವನಲ್ಲ, ಅದಕ್ಕೇನೆ ಎಲ್ಲ ಕೆಲಸನೂ ಇವಳೇ ಮಾಡ್ತಾಳಲ್ಲ ಇವಾಗ, ಮನೆ ಕೆಲಸದವ್ರು ಯಾರು ಇಲ್ಲ, ಅದಕ್ಕೇನೆ ಮ್ಯಾಕ್ ಹೋಗೈತೆ ಅವಳಿಗೆ. ತಗ, ಹೇಳಿದ್ಕೆ ಏನಾನ ಒಂದು ಹೇಳ್ದಿದ್ರೆ ಸಮಾಧಾನನೇ ಆಗಲ್ಲ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ತಗೊಂಡೋಗಿ ನೆಮ್ಮದಿಯಾಗಿ ಉಣ್ಣು. ತೀರಾ ಸಾಯಂಕಾಲನೂ ಬೇಕು ಅಂದ್ರೆ ಇಸ್ಕೊಂಡೋಗಿ, ಈಗ ಮಾಡ್ತಾಳಲ್ಲ ಸಾರ, ಇಸ್ಕೊಂಡೋಗಿ ಅಂತಿ. ತೀರಾ ಸಾಯಂಕಾಲಕ್ಕೆ ಬೇಕು ಅಂತ ಏನು ಮಾಡಿ ಸುಮ್ಮನೆ ನೀನು ಯಾಕೆ ಮೈನೋ ಮಾಡ್ಕೊಂತಿ, ಅವಳೆಲ್ಲ ಮಾಡ್ತಾಳೆ, ತಗೊಂಡೋಗು. ಅಯ್ಯೋ ಏನು ಬೇಡ ಬಿಡಮ್ಮ, ಈಗ ತಗೊಂಡೋಗಕ್ಕೆ ಒಂಥರ ಮಾತಾಡಿಳು, ಇನ್ನು ಸಾಯಂಕಾಲಕ್ಕೂ ತಗೊಂಡೋಗ್ತೀನಿ ಅಂದ್ರೆ ಅಷ್ಟೇ. ಯಾವ ಇನ್ನೇನೇನು ಮಾತಾಡ್ತಾಳೋ ಏನು ಕತ್ತೆ, ಏನು ಬೇಡ ಸಾಕು ಇವಾಗ ಸದ್ಯಕ್ಕೆ. ಈಗ ಹೋಗು ಮಧ್ಯಾಹ್ನಕ್ಕೂ ಸಾಯಂಕಾಲಕ್ಕೆ ತೀರಾನ ಯಾತನ ಬೇರೆ ಮಾಡ್ತೀನಿ. ಗೊಜ್ಜ ಪಜ್ಜ ಕಿವಿಸ್ತೀನಿ ಹೇಳು. ತಗೊಳ್ಳಿ ಸರೋಜಕ್ಕ, ಎಲ್ಲ ಸಾಂಬಾರುನು ನಿಮಗೆ ಕೊಡ್ತಾ ಇದ್ದೀನಿ, ನಾನು ಬೇರೆ ಸಾರು ಏನಾರು ಮಾಡ್ತೀನಿ. ಸರಿ ಆಯ್ತಮ್ಮ. ಅಮ್ಮ ನಾನಿನ್ ಬರ್ತೀನಿ ಅಂತ.
ಅಕ್ಕ ಚೆನ್ನಾಗಿದೀಯಾ? ಆಹಾ ಸರೋಜಕ್ಕ ಚೆನ್ನಾಗಿದ್ದೀರಾ ನೀವುನು?
ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದೀಯಾ?
ಹ್ಞೂ ಅಕ್ಕ ಚೆನ್ನಾಗಿದ್ದೀನಿ. ಹಾಂ, ನಮ್ಮದು ಗೃಹ ಪ್ರವೇಶ ಐತೆ ಈ ಬರೋ ಶುಕ್ರವಾರ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಹಾಂ, ಹಂಗೇನೆ ಕಮಲಕ್ಕನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ, ಬಾವನ್ಗೂ ಹೇಳ್ಬಿಟ್ಟು. ನೀವು ಬರಬೇಕು ಹಂಗ. ಹಾಂ, ಅಣ್ಣನು ಕರ್ಕೊಂಡು.
ಸರಿ, ಟೈಮ್ ಇದ್ರೆ ನೋಡೋಣ.
ಅತ್ತೆ ಚೆನ್ನಾಗಿದ್ದೀರಾ?
ಏನೋ ಹಿಂಗಿದ್ದೀವಪ್ಪ, ದೇವ್ರಿಟ್ಟಂಗೆ. ಕಾಂತ, ಇನ್ನೇನು ಸಮಾಚಾರ? ಹಂಗಾರೆ ಶುಕ್ರವಾರ ನಾ ಮನೆಗೆ ಸರಿ ಸರಿ, <laughs> ಬತ್ತಿ ಬೇಡ, ನಿಮ್ಮ ಭಾವನ ಬರ್ತಾರೆ.
ಅಕ್ಕ ಬರೋದಲ್ಲ, ಬಾವ ಬೇಕು ಅಂದರೆ ಗುರುವಾರ ಬರಲಿ, ನೀನು ಇವತ್ತೇ ಹೋಗ್ಬೇಕು, ನನ್ನ ಜೊತೆ ಬರಬೇಕು ನೀನು. ಯಾಕೆಂದರೆ ಅಲ್ಲೆಲ್ಲ ಕೆಲಸನೂ ನೋಡ್ಕೋಬೇಕಲ್ಲ, ಅದಕ್ಕೆ ಈಗಲಾದ್ರೂ ಸ್ವಲ್ಪ ದಿನ ಅಲ್ಲಿ ಇರಿವೆಂತೆ. ಹಾಂ, ಮುಂಚೆನೇ ಕರ್ಕಂಬ ಮಾವನಿಗೂ ಅತ್ತೆಗೂ ಹೇಳಿ ಅಂತನ ಹೇಳ್ತು ಅಮ್ಮಯ್ಯ. ಹಾಂ ಅತ್ತೆ, ಅಕ್ಕಯ್ಯನ ಕರ್ಕೊಂಡು ಹೋಗ್ತೀವಿ, ನೀವು ಗುರುವಾರ ಬರ್ರಿ ಸಾಯಂಕಾಲ.
ಏನೋ ಇನ್ನೂ ಒಂದು ವಾರ ಐತಿ, ಈಗಲೇ ಕರ್ಕೊಂಡು ಹೋಗ್ತೀಯಾ? ಈಗಲೇ ಕರ್ಕೊಂಡು ಹೋದ್ರೆ ಇಲ್ಲಿ ಯಾರು ಮಾಡೋದು? ಹಾ?
ಅಯ್ಯೋ ಒಂದು ವಾರ ತಾನೇ ಬರ್ತಾರೆ, ಮನೆಗಳ ಆಗ್ತಿದ್ದಂಗೆನೆ ಕಳಿಸ್ಕೊಡ್ತೀವಿ ಅತ್ತೆ. ಹಾಂ, ಒಂದು ವಾರ ಅಡ್ಜಸ್ಟ್ ಮಾಡ್ಕೊಳ್ರಿ, ನೀವೇ ಇದ್ದೀರಲ್ಲ ಇನ್ನೇನು. ಹಾಂ ಹಾಂ.
ನಾನೇನು ಮನೆ ಕೆಲಸದವಳೇನು? ಒಂದ್ ಇವಳು ಬರೋ ತಕನ ನಾನೇ ಎಲ್ಲ ಮಾಡ್ಕೊಂಡು ಹೋಗಕ್ಕೆ? ಇವ್ನು ನೋಡಿ ಹೆಂಗೆ ಹೇಳ್ತಾನೆ. ಅಯ್ಯೋ ಅತ್ತೆ, ಅಷ್ಟೊಂದು ಯಾಕೆ ಸಿಟ್ಟು ಮಾಡ್ಕೊಂತೀರಾ, ಬಿಡಿ ಹೋಗ್ಲಿ. ಕೇಳೋದ್ ಕೇಳ್ತಾರೆ, ಕಳ್ಸೋದು ಬಿಡೋದು ನಿಮಗೆ ಸೇರಿದ್ದು. ಕಾಂತ ಕುತ್ಕೊಳ್ಳಿ ನೀನು, ಕುತ್ಕ, ನಿಮ್ಮ ಮಾವ ಬರ್ತಾರೆ ಮಾತಾಡುವಂತೆ ಕುಕ್ಕ. ಏನೇ ಹಂಗಾರೆ ವಾರಕ್ಕೆ ಮುಂಚೆಲೆ ಹೋಗ್ಬೇಕು ಅಂತಿದೀಯ ಅಂತ ಅವ್ರ ಮನೆಗೆ? ಹಾ? ಅಯ್ಯೋ ತಪ್ಪೇನತ್ತೆ ಅಲ್ಲಿ, ನಮ್ಮ ಅಮ್ಮ ಒಂದೇ ಅಲ್ವಾ, ಅದು ಇದು ಕೆಲ್ಸಗಳು ಇರ್ತವೆ, ಅದಕ್ಕೆ ಹೇಳ್ ಕಳ್ಸಿರುತ್ತೆ, ಒಂದ್ ವಾರ ಜೊತೆಗಿರ್ತಾಳೆ ಅಂತನ. ಹಾ ಬಿಡಿ, ನೀವ್ ಯಾಕೆ ಚಿಂತೆ ಮಾಡ್ತೀರಾ, ಒಂದ್ ವಾರ ತಾನೇ, ಅಲ್ಲಿವರೆಗೂ ನಿಮ್ಗೆ ಮನೆ ಕೆಲಸ ಮಾಡ್ಕೊಂಡಿರಕ್ಕಾಗಲ್ವಾ? ಸರೋಜಕ್ಕನೂ ಇರ್ತಾರೆ, ಅವರು ಏನಾದ್ರು ಸಾಂಬಾರ್ ಗಿಂಬಾರ್ ಮಾಡಿದ್ರೆ ಕೊಡ್ತಾರೆ. ಒಂದು ವಾರ ಹೋಗಿ ಬರ್ತೀನಿ, ಅವರು ಬರಲಿ, ಅವ್ರಿಗೂ ಹೇಳ್ಬಿಟ್ಟು ಹೋಗಿ ಬರ್ತೀನತ್ತೆ. ನೀವು ಗುರುವಾರ ಬರ್ರಿ ಸಾಯಂಕಾಲ, ಮಾವ ನೀವು ಸರೋಜಕ್ಕ ಎಲ್ರೂ. ಏನೇ ನೀನೇ ಈ ಮನೆ ಯಜಮಾನಿಯಾಗಿದ್ಯಾ, ನಾನು ಸೊಸೆ ಆಗಿದ್ದೀನಿ. ನಿನ್ನ ಮಾತು ನಾನು ಕೇಳ್ಬೇಕಾ? ನನ್ನ ಮಾತಾ ನೀನ್ ಕೇಳಬೇಕು? ಹಾ, ಓಹೋ, ಒಂದು ವಾರ ಮುಂಚೆಲೆ ಹೋಗಿ ಅಲ್ಲಿ ಏನ್ ದಬ್ಬಾಕದಿರುತ್ತೆ ಕೆಲಸ? ಹಾ, ಏನು ಬೇಕಾಗಿಲ್ಲ. ನಾಳೆ ಐತೆ ಅನ್ಬೇಕಾದ್ರೆ ನೀನು ಹೋಗಿ ಬರೀವಂತೆ, ಸುಮ್ಮನಿರು. ಹಾ, ಇಲ್ಲಿ ಮನೆ ಕೆಲಸ ಮಾಡಕ್ಕೆ ನನ್ನ ಕೈಲಾಗಲ್ಲ. ಸರೋಜ ಇದ್ರೆ ಇನ್ನು ಅವಳೇನು ಈ ಮನೆ ಕೆಲಸದಾಳೆ ಅವಳು ಮಾಡಕ್ಕೆ? ಹಾ
ಕಾಂತ, ಯಾವಾಗ ಬಂದ್ಯೋ? ಈಗ ತಾನೇ ಬಂದೆ ಮಾವ. ಚೆನ್ನಾಗಿದ್ದೀರಾ? ಹೂನಪ್ಪ, ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ನಿಮ್ಮಮ್ಮ ಮತ್ತೆ ಸೂಜಿ ಎಲ್ಲರೂ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲ ಚೆನ್ನಾಗಿದ್ದೀವಿ. ಹಾಂ, ಏನಿಲ್ಲ ಮಾವ, ಈ ಬರೋ ಶುಕ್ರವಾರ ನಮ್ಮದು ಗೃಹ ಪ್ರವೇಶ ಐತೆ, ಅದಕ್ಕೆ ಅಕ್ಕ ಇನ್ನ ಇವತ್ತೇ ಕರ್ಕೊಂಡು ಹೋಗೋಣ ಅಂತ ಬಂದೆ. ನಿಮ್ಗೆಲ್ಲರಿಗೂ ಹೇಳ್ಬಿಟ್ಟು ಹೋಗೋಣ ಅಂತನ. ತಪ್ಪದೆ ಬರ್ರಿ ನೀವು ಗುರುವಾರ. ಅಕ್ಕ ಇನ್ನ ಇವತ್ತೇ ಕರ್ಕೊಂಡು ಹೋಗ್ತೀನಿ ಮಾವ ನನ್ನ ಜೊತೆ. ಸ್ವಲ್ಪ ದಿನ ಅಕ್ಕೈನು ಅಲ್ಲಿದ್ದಂಗೆ ಆಗುತ್ತೆ, ಮದುವೆ ಆದಾಗಿಂದನ 2 ದಿವಸನೂ ಅಲ್ಲಿಲ್ಲ ಎಂದೂ ನಮ್ಮೂರಾಗೆ. ಅದಕ್ಕೆ ಈಗಲಾದ್ರೂ ಅಲ್ಲಿರಲಿ ಅಂತ ಅಮ್ಮಯ್ಯ ಕರ್ಕಂಬ ನಿಮ್ಮ ಮಾವನ್ಗೆ ಹೇಳ್ಬಿಟ್ಟು ಅಂತ ಹೇಳಿದ್ರು. ಕಳಿಸಿದ್ರೆ ಕರ್ಕೊಂಡು ಹೋಗ್ತೀನಿ.
ಹೇಳ್ದೆ ತಾನೇ ಬೇಡ ಅಂತಾನ. ಹಾ, ಏ ಕುಮಾರ ಬೇಡ ಕಣೋ, ಇಲ್ಲಿ ಮನೆ ಕೆಲಸ ಮಾಡೋರು ಯಾರು? ಹಾ, ಯಾರು ಇಲ್ಲ. ಇವಳು ಹೋಗ್ಬಿಟ್ರೆ ನನ್ನ ತಲೆ ಮೇಲೆ ಬರುತ್ತೆ ಎಲ್ಲನ. ಹಾ, ನನ್ನ ಕೈಲಾಗಲ್ಲಪ್ಪ ಎಲ್ಲ ಕೆಲಸನೂ ಮಾಡಕ್ಕೆ.
ಅಯ್ಯೋ ಅಮ್ಮ, ಏನು ಕೆಲಸ ಅಂತದ್ದು ಕೆಲಸ ಐತೆ ಹೇಳು? ಏನೋ ನೆಲ ಒರ್ಸೋದು, ಅಡುಗೆ ಮಾಡೋದು, ಮುಸ್ರೆ ತೊಳೆಯೋದು, ನೀರು ತರೋದು, ಇಷ್ಟೇ ತಾನೇ? ನೀರು ತರೋದು ಪಾರ್ ತರೋದೆಲ್ಲ ನಾನು ತಂದು ಕೊಡ್ತೀನಿ, ನೀನು ಅಡುಗೆ ಮಾಡು, ಮುಸ್ರೆ ತೊಳೆದಿಕ್ಕು, ಅಷ್ಟು ಸಾಕು. ಒಂದು ವಾರ ನಿನಗೆ ಅಡ್ಜಸ್ಟ್ ಮಾಡ್ಕೊಂಬಕ್ಕಾಗಲ್ವಾ? ಅಕ್ಕ ಇದ್ದಾಳಲ್ಲ ಸರೋಜಕ್ಕ, ಅವಳು ನಿನಗೆ ಹೆಲ್ಪ್ ಮಾಡ್ತಾಳೆ ಬಿಡು.
ಏನು ನಿನ್ ಮಾತಿನ ಅರ್ಥ ಅಂದ್ರೆ ನಾನು ಸರೋಜನ ಇಬ್ರು ಏನ್ ಮನೆ ಕೆಲಸದಾರ ಅನ್ಕೊಂಡಿದೀಯಾ? ಹಾ, ಎಲ್ಲ ಕೆಲಸನೂ ನಾವೇ ಮಾಡಕ್ಕೆ? ಅವಳು ಬೇರೆ ಮನೆಗೆ ಇದ್ದಾಳೆ, ಈ ಮನೆ ಕೆಲಸ ಮಾಡ್ತಾಳ ಅವಳು. ಹಾ, ಈ ನಿನ್ ಕಮಲಗೆ ಅವ್ರ ಮನೆದೇನ ಒಂದ್ ಕೆಲಸ ಹೇಳಿದ್ರೆ ಆ ಎಲ್ಲ ಕೆಲಸ ನನಗೆ ಹೇಳ್ತಾರೆ. ಹಂಗೆ ಹಿಂಗೆ ನಾನ್ ಮಾಡಲ್ಲ. ಎರಡ್ ಮನೆ ಎರಡೇನ್ ಮನೆ ಕೆಲಸ ಮಾಡಕ್ಕೆ ನಾನೇನ್ ಮನೆ ಕೆಲಸದಾಳಲ್ಲ ಅಂತ ಹೇಳ್ತಾಳೆ. ಹಾ, ನಿಮ್ಮ ಅಕ್ಕೇನು ಹಂಗೆ ತಾನೆ? ನಾನು ಎಲ್ಲತ್ತೆ ಹಂಗೆ ಹೇಳಿದೀನಿ, ಏನೋ ನಮ್ಮನೆ ಕೆಲಸ ಜಾಸ್ತಿ ಇದ್ದಾಗ ಅಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಸರೋಜಕ್ಕನ್ಗೆ ಇನ್ನೇನು ಕೆಲಸ ಇರುತ್ತೆ? ಹಾ, ಅವ ಅಣ್ಣ ಕೆಲ್ಸಕ್ಕೆ ಹೋದ್ಮೇಲೆ ಅವ್ರಿಗೆ ಏನು ಇರಲ್ಲ, ಇರೋದಿಬ್ರೇನೆ. ಹಾ, ಆರಾಮಾಗಿರ್ತಾರೆ. ಏನಂತ ದೊಡ್ಡ ಕೆಲಸ ಇರುತ್ತೆ ಹೇಳ್ರಿ? ಹಾ, ಒಂದು ವಾರ ಅಷ್ಟೇನೆ, ಬಂದ್ಬಿಡ್ತೀನಿ ಬಿಡಿ. ಹಾ, ಏನ್ರಿ ಹೋಗಿ ಬರ್ತೀನಿ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ. ಅತ್ತೆ ಅವಾಗಿಂದ ಬೇಡ ಬೇಡ ಅಂತಲೇ ಇದ್ದಾರೆ. ಹಾ, ಅವ್ರಿಗೆ ನೀವೇ ಹೇಳಿ.
ಆಯ್ತು ಬಿಡು ಕಮಲ, ನಾನು ಇದೀನಲ್ಲ, ನಾನು ಹೇಳ್ತೀನಿ. ನೀನು ಹೋಗ್ಬಾ. ಹಾಂ, ಕಾಂತನ್ಗೆ ಏನಾದರೂ ಚಿಕನ್ ಗಿಕನ್ ತಾಂಬ್ರ ನೀನು? ಅಯ್ಯೋ, ಚಿಕನ್ ಮಟನ್ ಏನು ಬೇಡ ಮಾವ, ನಾವು ಹೋಗ್ಬೇಕು, ಟೈಮ್ ಆಗುತ್ತೆ ಹೇಳ್ಬಿಟ್ಟು ಹಂಗೆ ಇಲ್ಲಿ ಇನ್ನು ಯಾರಿಗಾದ್ರೂ ಇದ್ದರೆ ಯಾರಾದರೂ ಇದ್ದರೆ ಹೇಳ್ಬಿಟ್ಟು ಹೋಗ್ತೀನಿ. ಹಾಂ.
ಹ್ಞೂ ಕಣೋ, ರಾಣಿ ಇದ್ದಾಳೆ, ರಾಣಿ ಮನೆಗೆ ಹೇಳುವಂತೆ. ಆಮೇಲೆ ರಾಧಕ್ಕ ಇದ್ದಾರೆ, ಅವ್ರ ಮನೆಗೂ ಎಲ್ರ ಮನೆಗೂ ಹೇಳ್ ಬರುವಂತೆ. ಹಾ ಇರು, ಊಟಕ್ಕೆ ಇಕ್ಕ ಬರ್ತೀನಿ, ಮೊದಲು ಊಟ ಮಾಡು. ಅಯ್ಯೋ, ಸಾರು ಬೇರೆ ಇಲ್ಲ ಅಲ್ವಾ? ಏನು ಮಾಡೋದೀಗ?
ಓ ಕಮಲಾ, ಊಟಕ್ಕೆ ಇಕ್ಕಂಬ. ಹಾಂ, ನನಗೂ ಹಂಗೆ ಇಕ್ಕಂಬ, ಕಾಂತನಿಗೂ ನನಗೂ ಇಬ್ರಿಗೂ ಸೇರಿಸಿ.
ಅಯ್ಯೋ ರೀ, ಅದು ಸಾರು ಖಾಲಿ ಆಗ್ಬಿಟ್ಟಿದೆ, ಸಾರು ಮಾಡಬೇಕು. ಅದಕ್ಕೆ ಒಂದು 10 ನಿಮಿಷ ಒಂದು ಕಾಲು ಗಂಟೆ ಇರ್ರಿ, ಸಾರು ಮಾಡ್ಬಿಡ್ತೀನಿ. ಕಾಂತ, ಒಂದು ಕಾಲು ಗಂಟೆ ಕೂತ್ಕೊಂಡಿರು, ಸಾರು ಮಾಡ್ಬಿಡ್ತೀನಿ. ಮುದ್ದೆ ಅನ್ನ ಆಗೈತೆ, ಸಾರಿಲ್ಲ ಅಷ್ಟೇ.
ಸಾರು ಮಾಡಿಲ್ವಾ ಇನ್ನು? ಎಷ್ಟೊತ್ತಾಯ್ತು ಕಮಲಾ? 10 ಗಂಟೆ ಆಯ್ತು ಅಲೇನೆ, ಇನ್ನೂ ನೀನು ಸಾರು ಮಾಡಿಲ್ವಾ? ಏನು ಮಾಡ್ತಿದ್ದೆ ಎಷ್ಟೊತ್ತಿಂದ ಕಣ? ಹಾಂ.
ಏನೂ ಇಲ್ಲ ರೀ, ಅದು ನೆನ್ನೆದೊಂದು ಸ್ವಲ್ಪ ಸಾರಿತ್ತ, ಅದಕ್ಕೆ ಬಿಡು ಅಂತ ಹೇಳಿದ್ರು ಅತ್ತೆ. ನಾನು ಅದೇ ಐತಲ್ಲ ಅಂತ ಸುಮ್ಮನಾಗಿದ್ದೆ. ಆದರೆ ಈಗ ಸಾರೆಲ್ಲನ ಸರೋಜಕ್ಕನ್ ಕೊಟ್ಟೆ, ಅವ್ರ ಮನೇಲಿ ಏನೋ ಸಾರು ಮಾಡಿಲ್ವಂತೆ, ಕೊಡು ಅಂತ ಬಂದಿದ್ರು, ಅವ್ರಿಗೆ ಕೊಟ್ಟು ಕಳಿಸ್ದೆ. ಈಗ ನಮ್ಮ ಮನೆಗೆ ಸಾರಿಲ್ಲ. ಈಗ ಒಂದು 15 ನಿಮಿಷ ಮಾಡ್ತೀನಿ ಇರ್ರಿ.
ಸರಿ ಆಯ್ತು, ಬೇಗ ಮಾಡು ಹೋಗು. ಹಾಂ, ಪಾಪ ಕಾಂತ ಬಂದು ಅವ್ನು ಹೊಟ್ಟಸ್ಕೊಂಡು ಬಂದಿದ್ದಾನೆ ಬೆಳಗ್ಗೆ, ಅಲ್ಲಿ ಊಟ ಮಾಡಿದ್ನೋ ಇಲ್ವೋ, ಹೋಗಿ ಮಾಡೋಕೆ ಜಲ್ದಿ.
ಅಂತ ಬೇಜಾರು ಮಾಡ್ಕೋಬೇಡ, ಕುತ್ಕೊಂಡಿರು ಮಾಡ್ತೀನಿ.
ಅಯ್ಯೋ ಬೇಜಾರೇನು ಇಲ್ಲ, ನಿಧಾನಕ್ಕೆ ಮಾಡಕ್ಕ. ಹ್ಞೂ, ನಿಧಾನಕ್ಕೆ ಮಾಡು, ಊಟ ಮಾಡಿಬಿಟ್ಟು ಹೋಗೋಣ ನಾವು. ಅಲ್ಲಿ ಯಾರ್ಯಾರಿಗೆ ಹೇಳ್ಬೇಕೋ, ರಾಣಿ ಅಕ್ಕರ ಮನೆಗೆ, ಆಮೇಲೆ ರಾಧಾಕ್ಕರ ಮನೆಗೆ ಹೇಳ್ಬಿಟ್ಟು ಹೋಗೋಣ. ಹಾಂ ಹೋಗು, ಹಾಂ ಸಾಂಬಾರು ಮಾಡು, ಊಟ ಮಾಡಿ ಅವ್ರಿಗೆ ಹೇಳ್ಬಿಟ್ಟು ಹಂಗೆ ಹೋಗ್ಬಿಡೋಣ ನಾವು.
ಸರಿ ಆಯ್ತು ಕಣ.
ಹಾಂ, ನೀನು ಊಟ ಮಾಡ್ದಾ?
ಇಲ್ಲ, ನಾನು ಅಲ್ಲೇ ಸರೋಜನ್ ಮನೆಗೆ ಹೋಗಿ ಅಲ್ಲೇ ಊಟ ಮಾಡ್ತೀನಿ, ನೀವು ಊಟ ಮಾಡ್ರಿ.
ಮತ್ತೆ ಕಾಂತ, ಮನೆ ಖರ್ಚೆಲ್ಲ ಎಷ್ಟಾಯಿತು? ಚೆನ್ನಾಗೆಲ್ಲ ಎಲ್ಲ ಆಯ್ತಾ ಕೆಲಸ ಎಲ್ಲ? ಬಣ್ಣ ಹೊಡೆದಿದ್ದೆಲ್ಲನಾ? ಹ್ಞೂ ಮಾವ, ಎಲ್ಲ ಆಯಿತು. ಏನೋ ಒಂದಿಷ್ಟು ಸಾಲನೂ ಮಾಡ್ಕೊಂಡ್ವಿ, ಇನ್ನೇನು ಮಾಡೋಕ್ಕಾಗುತ್ತೆ. ಎಲ್ಲ ಒಂದು 4 ಎಲ್ಲ ಲೆಕ್ಕ ಹಾಕಿಲ್ಲ ಇನ್ನೂ, ಒಂದು 4 ಲಕ್ಷ ಆಗ್ಬೋದೇನೋ, ಲೆಕ್ಕ ಹಾಕಿಲ್ಲ, ಎಲ್ಲ ಆದಮೇಲೆ ಗೊತ್ತಾಗುತ್ತೆ. ಹ್ಞೂ ಕುತ್ಕೊಳ್ಳಿ ಮಾವ, ಕುತ್ಕೊಳ್ರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.